ಗೌರಿಬಿದನೂರು ನಗರದ ಪ್ರವಾಸಿ ಮಂದಿರದಲ್ಲಿರುವ ಸುಮಾರು ಮೂವತ್ತು ವರ್ಷದ ಹಳೆಯ ಬೃಹತ್ ಗಾತ್ರದ ಮರಗಳನ್ನು ಯಾರ ಅನುಮತಿ ಇಲ್ಲದೆ ನೆಲಕ್ಕೆ ಉರುಳಿಸಿರುವುದು ಏಕೆ ಎಂದು ರೈತ ಸಂಘದ ತಾಲೂಕು ಅಧ್ಯಕ್ಷ ಲೋಕೇಶ್ ಗೌಡ ಲೋಕೋಪಯೋಗಿ ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದು, ಕಳೆದ ಎರಡು ವರ್ಷದ ಹಿಂದೆ ಸರ್ಕಾರಿ ಕಾಂಪೌಂಡ್ನಲ್ಲಿ ಇರುವಂತಹ ನೀಲಗಿರಿ ಮರವನ್ನ ತೆರವುಗೊಳಿಸಬೇಕೆಂದು ರೈತ ಸಂಘದಿಂದ ದೂರು ನೀಡಿದ್ದೆವು. ಅದರಂತೆ ಟೆಂಡರ್ ಕರೆದು ಮರವನ್ನ ಕಟಾವು ಮಾಡಿದ್ದಾರೆ. ಆದರೆ ಲೋಕೋಪಯೋಗಿ ಇಲಾಖೆ ಕಚೇರಿ ಎದುರು ಇರುವ ಪ್ರವಾಸಿ ಮಂದಿರದ ಆವರಣದಲ್ಲಿ ಸುಮಾರು ಮೂವತ್ತು ವರ್ಷಕ್ಕೂ ಹಳೆಯದಾದ ಮರಗಳನ್ನು ಕಟ್ ಮಾಡಿದ್ದಾರೆ. ಈ ಒಂದು ಪ್ರವಾಸಿ ಮಂದಿರಕ್ಕೆ ಸಚಿವರು, ಶಾಸಕರು, ನಟ ನಟಿಯರು ಎಲ್ಲರೂ ಬರುತ್ತಾರೆ. ಅವರ ಜೊತೆ ಬಂದವರು ಕೆಲಕಾಲ ಮರಗಳ ಕೆಳಗೆ ನಿಂತು ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ರು. ಆದರೆ ಇದೀಗ ಆದರೆ ಇದೀಗ ಎಇಇ ಪ್ರಕಾಶ್ ಅವರು ಮರವನ್ನ ತೆರವುಗೊಳಿಸಬೇಕೆಂದು ಸೂಚಿಸಿದ್ದರೆಂದು ಪ್ರವಾಸಿ ಮಂದಿರದ ನಿರ್ವಾಹಕ ರಾಮಣ್ಣ ಮತ್ತು ಮರ ಕಟ್ ಮಾಡಲು ಬಂದ ಮೇಸ್ತ್ರಿ ತಿಳಿಸುತ್ತಿದ್ದಾರೆ.
ಸರ್, ಸುಮಾರು ನಾವು ಎರಡು ವರ್ಷದಿಂದನೂ ಈ ನೀಲಗಿರಿ ಮರಗಳನ್ನ ತೆಗಿಬೇಕು ಸರ್ಕಾರಿ ಕಾಂಪೌಂಡ್ ಅಂತ ನಾವು ದೂರು ಕೊಟ್ಟಿದ್ವಿ. ತಹಶೀಲ್ದಾರ್ ಅವರು ಮತ್ತು ನಮ್ಮ ಫಾರೆಸ್ಟ್ ಅವರು ಎಲ್ಲ ಸೇರಿ ಒಂದು ಟೆಂಡರ್ ಮಾಡಿದ್ರು. ಒಬ್ಬರು ಟೆಂಡರ್ ತೊಗೊಂಡು ಕ್ಯಾನ್ಸಲ್ ಆಗಿತ್ತು, ಮತ್ತು ಇನ್ನೊಬ್ರು ಟೆಂಡರ್ ಆಯ್ತು ಆರು ಲಕ್ಷ ಸಮಥಿಂಗ್ ಏನೋ. ಅವ್ರು ನೀಲಗಿರಿ ಮರಗಳೆಲ್ಲ ತೆಗೆದ್ರು. ಏನೋ ನಮ್ಮ ನೀಲಗಿರಿ ಮರ ತೆಗೆದಿರೋದು ನಮ್ಮ ವಸತಿ ಗೃಹ ಗೃಹಗಳು ಯಾರು ನಮ್ಮ ಪಿ ಡಬ್ಲ್ಯೂಗೆ ಸಂಬಂಧಪಟ್ಟಿದ್ದ ಕ್ವಾರ್ಟರ್ಸ್ ಒಳಗಡೆ ಅವನ್ನೆಲ್ಲ ತೆಗೆದ್ರು.
ಎಲ್ಲಿರೋದು ಸರ್ ನೀಲಗಿರಿ ಮರ ತೆಗ್ದಿರೋದು?
ಇವತ್ತು ಏಕಾಏಕಿ ನಾವು ಬೆಳಗ್ಗೆ ನಮ್ಮ ಇಲ್ಲಿನ ಸ್ಥಳೀಯರು ನಮ್ಗೆ ಫೋನ್ ಮಾಡಿದ್ರು, ಸರ್ ಇಲ್ಲಿ ಎ ಐ ಪಿ ಕಾಂಪೌಂಡ್ ಒಳಗಡೆ ಮರಗಳು ರಿಮೂವ್ ಮಾಡ್ತಾ ಇದ್ದಾರೆ ಅಂತ. ಹಂಗಾಗಿ ನಾವು ಇದು ಟೆ ಸೇರ್ಸ್ ಟೆಂಡರ್ ಮಾಡಿದ್ರಂತ ನಮ್ಮ ಆರ್ ಎಫ್ ಒಗೆ ನಾವು ಫೋನ್ ಮಾಡಿದ್ವಿ. ಇಲ್ಲ ಇಲ್ಲ ಇದು ಆಗಿಲ್ಲ ಅಂತ ಅಂದರು. ಮತ್ತೆ ಇಲ್ಲಿ ಮತ್ತೆ ಬಂದು ಕೇಳಿದಾಗ ಇಲ್ಲಿ ಕೆಲಸ ಮಾಡುವಂಥ ರಾಮು ಅವರು ಇಲ್ಲ ನಮ್ಮ ಎ ಡಬ್ಲ್ಯೂ ಸಾಹೇಬ್ರೆ ಕಟ್ ಮಾಡಕ್ಕೆ ಹೇಳಿದ್ರು ಅನ್ನೋ ಒಂದು ಮಾತನ್ನು ಹೇಳಿದ್ರು.
Pradeep, E news TV, Gauribidanur.